ರಾಜ್ಯ ಸರ್ಕಾರ ಮಂಡಿಸಿದ ಬಜೆಟ್ಗಳ ಬಗ್ಗೆ ಬಹಳ ನಿರೀಕ್ಷೆ ಇತ್ತು. ಆದರೆ ಹಾಸನ ಜಿಲ್ಲೆಗೆ ಯಾವುದೇ ವಿಶೇಷ ಕೊಡುಗೆ ನೀಡಿಲ್ಲ. ಹಾಸನ ಜಿಲ್ಲೆಯನ್ನ ಕಡೆಗಣಿಸಲಾಗಿದೆ ಎಂದು ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ HD Revanna ಹೇಳಿದರು.
ಅದು ನಿರೀಕ್ಷೆ ನೀವೇನ್ ಮಾಡಿದ್ರಿ?
ನಾವು ನಿರೀಕ್ಷೆ ಇದ್ದಿದ್ದು ಬಡ್ಜೆಟ್ನಲ್ಲಿ ಹಾಸನದಲ್ಲಿ ಕುಮಾರಣ್ಣರಿದ್ದಾಗ ವೆಟರ್ನರಿ ಕಾಲೇಜನ್ನ ಕೊಟ್ಟಿದ್ದನ್ನ ಹಿಂದಿನ ಸರ್ಕಾರ ತೆಗೆದಿದ್ದ ಈ ಸರ್ಕಾರದ ಕೊಡ್ತಾರೆ ಅಂತ ಮಾಡ್ತೀವಿ.
ಹಾರ್ಟಿಕಲ್ಚರ್. ತೋಟಗಾರಿಕೆ ಕಾಲೇಜು.
ತೋಟಗಾರಿಕೆ ಕಾಲೇಜು 450 ಎಕರೆ 500 ಎಕರೆ ಜಮೀನು ಐತೆ, ಅದನ್ನ ಕೊಡ್ತಾರೆ ಅನ್ನೋ ಒಂದು ಇದಿತ್ತು. ಮತ್ತದಲ್ಲದೆ ಜಿಲ್ಲೆಗೆ ಈ ಫ್ಲೈಓವರ್ ಇತ್ತಲ್ಲ, ಅದಕ್ಕೊಂದು ದುಡ್ಡು ಕೊಡಬೇಕಲ್ಲ ಕೇಂದ್ರ ಸರ್ಕಾರ, ಅದು ಕೊಡ್ತಾರೆ ಅನ್ನೋದಿತ್ತು ನಮ್ಮ MLA ಸಾಹೇಬರು ಅದು. ಮತ್ತದಲ್ಲದೆ ಹಾಸನ ಜಿಲ್ಲೆಗೆ ಕೆಲವು ಜಿಲ್ಲೆಯ ಕೇಂದ್ರ ಇವತ್ತು ಸರ್ ಜಿಲ್ಲಾ ಕೇಂದ್ರದ DC ಇದು ನಾವಿದ್ದಾಗ 10 ಕೋಟಿ ಕೊಡಿಸಿದ್ವಿ. ನಾನು ಪ್ರಕಾಶ್ ಇದೆ, ಅವರಿದ್ದಾಗ 10 ಕೋಟಿ ದುಡ್ಡು ಕೊಡಿಸಿದ್ರು. ಅದರದ್ದು ಇದ್ದಂಗೆ ಆ ಜಿಲ್ಲಾ ಆಫೀಸು ಇದು ಇದರ DC office ಇದೈತೆ ಕಟ್ತಾರೆ, ಅದಕ್ಕೂ ಏನು
ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ಬಾಕಿ ಉಳಿದಿವೆ. ಹಾಸನ ಪಶುವೈದ್ಯಕೀಯ ಮತ್ತು ಕೃಷಿ ಕಾಲೇಜಿನ ಅಭಿವೃದ್ಧಿಗೆ ಹಣ ಒದಗಿಸುವ ಭರವಸೆ ನೀಡಲಾಗಿತ್ತು. ಸರ್ಕಾರಿ ಮಲ್ಟಿ ಸ್ಪೆಷಾಲಿಟಿ ಜಿಲ್ಲಾಸ್ಪತ್ರೆ, ರೈಲ್ವೆ ಮೇಲ್ಸೇತುವೆ, ಜಿಲ್ಲಾ ಕೇಂದ್ರಕ್ಕೆ ಮಹಿಳಾ ಪೊಲೀಸ್ ಠಾಣೆ, ವಸತಿ ಶಾಲೆಗಳು, ಚನ್ನಪಟ್ಟಣ ಕೆರೆ ಅಭಿವೃದ್ಧಿ ಸೇರಿದಂತೆ ಹಲವು ನಿರೀಕ್ಷೆಗಳನ್ನು ಇಡಲಾಗಿತ್ತು ಎಂದರು. ಹಾಸನ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹಲವು ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುತ್ತಿದ್ದು, ಸರ್ಕಾರ ಇದಕ್ಕೆ ಕಡಿವಾಣ ಹಾಕಬೇಕು. ಜೂಜು, ಮಟ್ಕಾ, ವೀಲಿಂಗ್ ಹಲವು ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇದಕ್ಕೆ ಕಡಿವಾಣ ಹಾಕಬೇಕು ಎಂದರು.
ಆಸ್ಪತ್ರೆಗೆ ಕುಮಾರಣ್ಣರಿದ್ದಾಗ ಸುಮಾರು 250 ಪ್ಲಸ್ 50 300 ಕೋಟಿ ಹಣ ಕೊಡಿಸಿದ್ದೆ. ಅದಕ್ಕೊಂದು 100 ಕೋಟಿನಾದ್ರು ಬೇಕಾಗಿತ್ತು ಬರ್ತದೆ, ಅದನ್ನು ಕೊಡ್ತಾರೆ ಅಂತ ಒಂದಿತ್ತು, ಅದು ಇಲ್ಲ. ಮತ್ತು ಅದಲ್ಲದೆ ಹಾಸನ ನಗರ ಇಷ್ಟು ಹೆಮ್ಮರವಾಗಿ ಬೆಳೀತಾ ಇದೆ. ಬೆಳೆಯುವಾಗ ಇವತ್ತು ಹಾಸನ ನಗರಕ್ಕೆ ಒಂದು ಕುಮಾರಣ್ಣ ಇದ್ದಾಗ 144 ಕೋಟಿ ರೂಪಾಯಿ ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಅದು ಸುಂದರವಾದಂಥ ಹೈಟೆಕ್ ಪಾರ್ಕು, ಸ್ವಿಮ್ಮಿಂಗ್ ಇದ್ರದ್ದು ಬೋಟು, ಆಮೇಲೆ ಇದು ಬೋಟು ಮತ್ತು ಮಕ್ಕಳಿಗೆ ಟ್ರೈನ್. 144 ಕೋಟಿಗೆ ಟೆಂಡರ್ ಅಪ್ರೂವ್ ಆಗಿ ಸರ್ಕಾರದ ಆಡಳಿತಾತ್ಮಕ ಅನುಮತಿ ಕೊಟ್ಟಿದೆ. ಅದನ್ನು ಸಹ ಹಿಂದಿನ ಸರ್ಕಾರ ತೆಗೆದು ಅದೇನಾದ್ರು ಸೇರಿಸ್ತಾರೆ ಅಂತ ಮಾಡಿದ್ರು. 144 ಕೋಟಿ ಅದು ಇಲ್ಲ. ಮತ್ತೆ ಈ ಗಂಧದ ಕೋಟೆ ಒಳಗೆ ನಾನೇ ಸುಮಾರು ಇವತ್ತು 3,000 ಮಕ್ಕಳು ಓದ್ತಾ ಇದ್ದಾರೆ, ಹಳ್ಳಿ ಮಕ್ಕಳು. 3,000 ಮಕ್ಕಳಿಗೆ ಅಟ್ಲೀಸ್ಟ್ ಅಲ್ಲಿ ನಾನೇ ಸುಮಾರು 40 ಕೋಟಿ ರೂಪಾಯಿ ಖರ್ಚು ಮಾಡಿ ಅವತ್ತು ಕಾಲೇಜ್ ಕಟ್ಟಿದ್ದೆ. 40 ಕೋಟಿ ಕಾಲೇಜು. ಆ ಕಾಲೇಜಿನ ಒಳಗಡೆ ಜಾಗ ಇತ್ತಲ್ಲಿ ಪಾರ್ಕ್ ಇರಲಿ, ಪಾರ್ಕ್ನಾಗ ಬೇಡ, ಆ ಕಡೆ ಸೈಡು ಕ್ವಾರ್ಟರ್ಸ್ ಇದೆಯಲ್ಲ, ಅಲ್ಲಿ ಒಂದು 4 ಹಾಸ್ಟೆಲ್ಗಳನ್ನ 100, 500 ಜನ ಮಕ್ಕಳಲ್ಲೇ ಉಳ್ಕೊಳ್ಳೋದು, ಅಲ್ಲೇ ಓದೋದು. ಕಾಲೇಜ್ಗೆ.